Agni, forever on fire.
ಜಾರ್ಖಂಡ್ನಲ್ಲಿ ಎರಡನೇ ಹಂತದ ಮತದಾನ ಆರಂಭ ಆಗಿದೆ. ಸಾಲಲ್ಲಿ ನಿಂತು ಮತ ಹಾಕ್ತಾ ಇದ್ದಾರೆ ಮತದಾರರು. 38 ಕ್ಷೇತ್ರಗಳಿಗೆ ವೋಟಿಂಗ್ ನಡೀತಾ ಇದೆ. ಇದು ಎರಡನೇದು. ಎರಡನೇ ಹಂತದ ಜಾರ್ಖಂಡ್ನಲ್ಲಿ ಇವತ್ತು ನಡೀತಾ ಇದೆ. ಮೊದಲ ಹಂತದ್ದು ಮೊನ್ನೆ ಆಗಿತ್ತು. ಜಾರ್ಖಂಡ್ನಲ್ಲಿ ಒಟ್ಟು 81 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಮ್ಯಾಜಿಕ್ ನಂಬರ್ 46. ಇವತ್ತು ನಡೀತಾ ಇರುವಂಥ ಕ್ಷೇತ್ರಗಳು 38. ಇಲ್ಲಿ bjp ಹಾಗೆ JMM ಅಂದರೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಮತ್ತು congress ನಡುವೆ ನೇರ ನೇರ ಫೈಟ್ ಇದೆ. 528 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ನವೆಂಬರ್ 23ಕ್ಕೆ ಚುನಾವಣಾ ಫಲಿತಾಂಶ ಓವರಾಲ್ ಬರುತ್ತೆ. ಮಹಾರಾಷ್ಟ್ರ, ಜಾರ್ಖಂಡ್ ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕದ್ದು ಕೂಡ. ನೋಡಿ, ಜಾರ್ಖಂಡ್ನಲ್ಲಿ ಸ್ಥಳೀಯ ಪಕ್ಷ ಏನಿದೆ ಪ್ರಾದೇಶಿಕ JMM, ಅದರ ಒಂದು ಬಲಾಬಲ ಜಾಸ್ತಿ ಇದೆ. ಜೊತೆಗೆ bjp ಕೂಡ ಒಳ್ಳೆ ಫೈಟ್ ಕೊಡ್ತಾ ಇದೆ ಈ ಸಲ. ಅಲ್ಲಿ ಹೇಮಂತ್ ಸೋರೆನ್ ಮುಖ್ಯಮಂತ್ರಿ ಆಗಿದ್ದರು. ಆಮೇಲೆ ED ಅಧಿಕಾರಿಗಳು ವಿಚಾರಣೆಗೊಳಪಡಿಸಿ ಅಕ್ರಮ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಜೈಲು ಕೂಡ ಹೋಗಬೇಕಾಯಿತು. ಮುಖ್ಯಮಂತ್ರಿ ಸ್ಥಾನವನ್ನು ತ್ಯಜಿಸಿದ್ರು. ಅದಾದಮೇಲೆ ಚಂಪೈ ಸೋರೆನ್ ತಂದು ಕೂರಿಸಿದ್ರು. ಅವರು ಕೂಡ JMM ಪಕ್ಷ ತೊರೆದ್ರು. ಈಗ ಅವರು BJPಲಿದ್ದಾರೆ. ಹಾಗಾಗಿ ಬಹಳ ಫೈಟ್ ಇದೆ ಜಾರ್ಖಂಡ್ನಲ್ಲಿ ಈ ಬಾರಿ. ಅಲ್ಲೂ ಕೂಡ ಅಷ್ಟೇ ಮೈತ್ರಿ ಆರಂಭದಿಂದಲೂ ಕೂಡ ಮೈತ್ರಿ ನಡೀತಾ ಇತ್ತಲ್ಲಿ. Congress ಮತ್ತು JMM Jharkhand Mukti Morcha ಮೈತ್ರಿಯನ್ನು ಮಾಡಿಕೊಂಡಿದ್ದಾವೆ. ಇನ್ನು ಸಣ್ಣ ಪುಟ್ಟ ಪ್ರಾದೇಶಿಕ ಪಕ್ಷಗಳು. ಅದರ ಜೊತೆಗೆ BJP ಕೂಡ ಅಲ್ಲಿ ಕೆಲವೊಂದಿಷ್ಟು ಪಾರ್ಟಿಗಳೊಂದಿಗೆ ಮೈತ್ರಿಯನ್ನು ಮಾಡಿಕೊಂಡಿದೆ. ಬಟ್ ಇಲ್ಲಿ ಮ್ಯಾಜಿಕ್ ನಂಬರ್ 41. ಲಾಸ್ಟ್ ಟೈಮು JMM 30 ಬಂದಿತ್ತು, ಜೊತೆಗೆ BJP 25 ಬಂದಿತ್ತು, congress ಕೂಡ 10ಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆದ್ದಿತ್ತು. ಹಾಗಾಗಿ congress ಪ್ಲಸ್ JMM ಸೇರಿಕೊಂಡು ಮತ್ತು ಪ್ರಾದೇಶಿಕ ಪಕ್ಷ ಸೇರಿಕೊಂಡು ಸರ್ಕಾರ ರಚನೆ ಮಾಡಿದ್ವು. ಈ ಬಾರಿ ಕೂಡ BJP ಹಾಗೂ JMM Congress ಆ ಮೈತ್ರಿ ಪಕ್ಷಗಳ ನಡುವೆ ಟಫ್ ಫೈಟ್ ಇದೆ. 528 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ ಮತ್ತು ಆಡಳಿತ ವಿರೋಧಿ ಅಲೆ ಈ ಬಾರಿ ಸ್ವಲ್ಪ ಹೆಚ್ಚು ಅಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಬುಡಕಟ್ಟು ಸಮುದಾಯ ಹೆಚ್ಚಿನದಾಗಿ ಇರುವಂಥ ಒಂದು ಪ್ರದೇಶ. ಸುಮಾರು ಒಂದು 25% ಆ ವೋಟ್ಗಳು ಆ ಭಾಗದ ಜನರು ಅಂದರೆ ಬುಡಕಟ್ಟು ಸಮುದಾಯದ ಜನರದಾಗಿದೆ. ಅದರ ಜೊತೆಗೆ ಅಲ್ಲಿ ಕೆಲವೊಂದಿಷ್ಟು ಅಚ್ಚರಿ ಅಭ್ಯರ್ಥಿಗಳನ್ನು ಈ ಬಾರಿ ಕಣಕ್ಕಿಳಿಸಲಾಗಿದೆ. ಹೇಮಂತ್ ಸೋರೆನ್, ಕಲ್ಪನಾ ಸೋರೆನ್ ಆಗಿರ್ಬೋದು, ಚಂಪೈ ಸೋರೆನ್ ಆಗಿರ್ಬೋದು, ಇನ್ನು ಅದರ ಜೊತೆಗೆ BJPಯಿಂದಲೂ ಕೂಡ ಲಾಸ್ಟ್ ಟೈಮ್ ಏನು ಅವರು ಸಂಖ್ಯೆಯನ್ನು ಗಳಿಸಿದ್ರು, ಈ ಬಾರಿ ಮ್ಯಾಜಿಕ್ ನಂಬರ್ ರೀಚ್ ಆಗಬೇಕು ಅಂಥೇಳಿ ಸಾಕಷ್ಟು ರೀತಿಯಾದಂಥ ತಂತ್ರಗಾರಿಕೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲೂ ಕೂಡ ನಾವು ನೋಡಿದ್ವಿ, ಆಗಲಿಂದ ಅಲ್ಲೂ ಕೂಡ ಬಿರುಸಿನ ಮತದಾನ ಶುರುವಾಗಿದೆ. ಬಟ್ ಈ ಬಾರಿ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ಯಾರು ಗೆಲುವಿನ ನಗೆ ಬೀರ್ತಾರೆ ಅಂತ ಹೇಳಿ, ಜಾರ್ಖಂಡ್ನಲ್ಲಿ ಲಾಸ್ಟ್ ಟೈಮು ಅತಂತ್ರ ಫಲಿತಾಂಶ ಬಂದಿತ್ತು, ಯಾರೂ ಕೂಡ ಮ್ಯಾಜಿಕ್ ನಂಬರ್ ರೀಚ್ ಆಗಿರಲಿಲ್ಲ. ಬಟ್ ಈ ಬಾರಿ ವಾತಾವರಣ ಸ್ವಲ್ಪ ಬದಲಾವಣೆ ಆಗಿದೆ. ಸರ್ಕಾರದ ಕೆಲವೊಂದಿಷ್ಟು ಹಗರಣಗಳನ್ನ ಇಟ್ಕೊಂಡು ಅಲ್ಲಿ BJP ಹೋರಾಟವನ್ನು ಮಾಡೋಕ್ಕೆ ಶುರು ಮಾಡ್ತು. ಅವರು ಭಾಳ ಕಸರತ್ತು ಮಾಡಿದರು, ಸರ್ಕಾರವನ್ನು ಅಲ್ಲಿ ತೆಗಿಬೇಕು, BJP ಆಡಳಿತ ನಡೆಸಬೇಕು ಅಂತೇಳಿ. ಕೊನೆ ಕ್ಷಣದಲ್ಲಿ ಅವರ ಪ್ರಯತ್ನ ವಿಫಲ ಆಯಿತು. ಈಗ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ಬೆಳಗ್ಗೆಯಿಂದ ಅಂದರೆ 7 ಗಂಟೆಯಿಂದ ಮತದಾನ ಆರಂಭ ಆಗಿದೆ. ಘಟಾನುಘಟಿ ನಾಯಕರು ಬಂದು ತಮ್ಮ ತಮ್ಮ ವೋಟ್ ಮಾಡ್ತಾ ಇದ್ದಾರೆ. ಮುಂಬೈನಲ್ಲಿ ಸೆಲೆಬ್ರಿಟಿಗಳು ಕೂಡ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಜಾರ್ಖಂಡ್ನಲ್ಲೂ ಕೂಡ ಅಷ್ಟೇ, JMM, Congress ಮತ್ತು BJPಯ ಪ್ರಮುಖ ಗಣ್ಯರು ವೋಟಿಂಗ್ನಲ್ಲಿ ಭಾಗಿಯಾಗಿದ್ದರು.